ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಈ ಹತ್ತು ಜಿಲ್ಲೆಗಳಲ್ಲಿ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗಿದೆ ಅಂತ ಅಧಿಕೃತ ಮಾಹಿತಿ ಬಂದಿದೆ. ಪೆಂಡಿಂಗ್ ಇದ್ದ ಎಲ್ಲರಿಗೂ ಶೀಘ್ರದಲ್ಲೇ ಖಾತೆಗೆ ಜಮಾ. ನಿಮ್ಮ ಜಿಲ್ಲೆಯ ಹೆಸರು ಈ ಲಿಸ್ಟ್ ನಲ್ಲಿ ಇದೆಯಾ ಅಂತ ತಿಳ್ಕೊಳ್ಳೋಕೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತಷ್ಟು ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದ ಡಿಬಿಟಿ ಪಾವತಿ ಪ್ರಕ್ರಿಯೆಯ ಪ್ರಕಾರ ಇಂದು ಬಿಡುಗಡೆಯಾದ ಹೊಸ ಅಪ್ಡೇಟ್ ನಲ್ಲಿ ಹತ್ತು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗಿದೆ. ಇವು ಫೈನಲ್ ಅಪ್ರೂವ್ಡ್ ಆಗಿ ಬ್ಯಾಂಕ್ಗೆ ಪೇಮೆಂಟ್ ಆರ್ಡರ್ ಈಗಾಗಲೇ ಹೋಗಿರುವ ಜಿಲ್ಲೆಗಳು ಯಾವುದು ಅಂದ್ರೆ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಳಗಾವಿ ಮತ್ತು ವಿಜಯಪುರ. ಈ ಜಿಲ್ಲೆಯಲ್ಲಿರುವವರ pending amount, current month amount ಎರಡೂ ಸೇರಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುವ ಸಾಧ್ಯತೆ ಹೆಚ್ಚಿದೆ. ಬ್ಯಾಂಕ್ ಪ್ರಕಾರ ಮುಂದಿನ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯೊಳಗೆ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಬಹುದು. ಹೀಗಾಗಿ ಎಸ್ ಎಂ ಎಸ್ ಅನ್ನ ಆನ್ ಇಟ್ಕೊಳ್ಳಿ ಮತ್ತು ನಿಮ್ಮ ಜಿಲ್ಲೆಯ ಹೆಸರು ಈ ಲಿಸ್ಟ್ ನಲ್ಲಿ ಇದ್ದರೆ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲದಿದ್ದರೆ ನೋ ಅಂತ ಕಾಮೆಂಟ್ ಮಾಡಿ. ಮತ್ತು ಮುಂದಿನ ಲಿಸ್ಟ್ ಬಂದ ತಕ್ಷಣ ನಾವು ನಮ್ಮ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತೀವಿ. ಧನ್ಯವಾದಗಳು.